ಎಲ್ಲರಿಗೂ ನಮಸ್ಕಾರಗಳು. ಕನ್ನಡ ಸಿರಿ ಸಂಪದ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಭಾವನಾತ್ಮಕ ಕತೆ ಕೊನೆಯ ಉಸಿರಿನ ಲಾಲಿ ಎಂಬುದನ್ನು ಕುರಿತು ತಿಳಿದುಕೊಳ್ಳೋಣ. ತಾಯಿಯಾಗುವ ಸಂದರ್ಭದ ಸನ್ನಿವೇಶದಲ್ಲಿ ಮೂಡಿ ಬಂದಿರುವ ಒಂದು ದುರಂತ ಕಥೆಯನ್ನು ಭಾವನಾತ್ಮಕವಾಗಿ ತಿಳಿಸುತ್ತೇನೆ. ಇದು ಕೇವಲ ಕಾಲ್ಪನಿಕ ಕಥೆಯಾಗಿದೆ. ಕೊನೆಯ ಉಸಿರಿನ ಲಾಲಿ. ಮಂಜುಳಾಳ ಮನಸ್ಸು ಆ ದಿನ ಬೆಳಗ್ಗೆಯಿಂದಲೇ ಚಂಚಲವಾಗಿತ್ತು. ಹೊಟ್ಟೆಯೊಳಗಿನ ಚಿಕ್ಕ ಪ್ರಾಣ ಇವತ್ತು ವಿಶೇಷವಾಗಿ ಹೆಚ್ಚು ಚಲಿಸುತ್ತಿತ್ತು. ಅವಳು ಕನ್ನಡಿಯ ಮುಂದೆ ನಿಂತು ಹೊಟ್ಟೆಯನ್ನು ಸವರಿಕೊಂಡಳು. ಇನ್ನೂ ಸ್ವಲ್ಪ ಹೊತ್ತಲ್ಲಿ ನಿನ್ನನ್ನು ನೋಡ್ತೀನಿ ಮಗುವೆ. ನೀನು ಅಪ್ಪನ ಕಣ್ಣು ಹಿಡಿದಿರ್ತೀಯ, ನನ್ನ ನಗು ಹಿಡಿದಿರ್ತೀಯ. ಗಂಡ ಶಶಿ ಹಾಸಿಗೆಯ ಮೇಲೆ ಕುಳಿತು ಅವಳನ್ನು ನೋಡಿ ನಗುತ್ತಿದ್ದ. ಮಂಜು, ಇವತ್ತು ನಮ್ಮ ಜೀವನವೇ ಬದಲಾಗೋ ದಿನ. ಮನೆಯೊಳಗೆ ತಾಯಿ ಮತ್ತು ಅಕ್ಕ ಬೆಳಗಿನ ಉಪಹಾರ ಸಿದ್ಧಪಡಿಸುತ್ತಿದ್ದರು. ಮಂಜುಳಾಳ ತಾಯಿ ತನ್ನ ಮಗಳ ಗರ್ಭಾವಸ್ಥೆಯ ಕೊನೆಯ ದಿನಗಳನ್ನು ಮನಸ್ಸಿನಲ್ಲಿ ಎಣಿಸುತ್ತಿದ್ದರು. ನವತಿಂಗಳ ಕಾಳಜಿ, ಪ್ರತಿ ರಾತ್ರಿ ಎದ್ದು ನೀರು ಕೊಡುವುದು, ಮಸಾಜ್ ಮಾಡುವುದು ಎಲ್ಲವೂ ಈಗ ಅಂತಿಮ ಹಂತಕ್ಕೆ ಬಂದಿತ್ತು. ಮಧ್ಯಾಹ್ನ ಎರಡು ಗಂಟೆಗೆ ಹೊಟ್ಟೆಯಲ್ಲಿ ಬಿಗುಪಟ್ಟು ಶುರುವಾಯಿತು. ಅಮ್ಮಾ, ಸ್ವಲ್ಪ ನೋವು ಶುರುವಾಗಿದೆ. ಮಂಜುಳಾಳ ಧ್ವನಿ ಮೃದುವಾಗಿತ್ತು, ಆದರೆ ಕಣ್ಣುಗಳಲ್ಲಿ ಸ್ವಲ್ಪ ಭಯ ಹೊಳೆಯುತ್ತಿತ್ತು. ತಾಯಿ ತಕ್ಷಣ ಗಂಡನಿಗೆ ಕರೆ ಮಾಡಿದರು. ಶಶಿ, ತಕ್ಷಣ ಬಾ, ಸಮಯ ಹತ್ತಿರ ಬಂದಿದೆ ಅನಿಸ್ತಿದೆ. ಆಂಬ್ಯುಲೆನ್ಸ್ ಶಬ್ದ ಬಾಗಿಲ ಬಳಿ ಕೇಳಿಬಂದಾಗ ಮನೆಯಲ್ಲಿ ಎಲ್ಲರಿಗೂ ಉತ್ಸಾಹ, ನಡುಗಾಟ ಎರಡೂ ತಟ್ಟಿದವು. ಮಂಜುಳಾ ಸ್ಟ್ರೆಚರ್ನಲ್ಲಿ ಬಿದ್ದಾಗ ಗಾಳಿಯಲ್ಲೇ ಔಷಧಿಯ ವಾಸನೆ ಬೆರೆಯುವಂತೆ ಅನಿಸಿತು. ಆಸ್ಪತ್ರೆಯ ಬಿಳಿ ಗೋಡೆಗಳು, ನರ್ಸ್ಗಳ ಚಪ್ಪಟೆ ಹೆಜ್ಜೆಗಳು, ಬೆರಳುಗಳ ನಡುವೆ ಚಳಿಯಾದ ಕೈ ಸ್ಯಾನಿಟೈಸರ್ನ ತಂಪು ಎಲ್ಲವೂ ಅವಳಿಗೆ ಹೊಸ ಲೋಕದಂತೆ. ಮಂಜುಳಾ, ನೀವು ಧೈರ್ಯವಾಗಿರಿ, ಎಲ್ಲವೂ ಸರಿಯಾಗುತ್ತದೆ ಎಂದು ವೈದ್ಯೆ ಡಾಕ್ಟರ್ ಶೀಲಾ ನಗುಮುಖದಿಂದ ಹೇಳಿದರು. ಹೆರಿಗೆ ಕೊಠಡಿಗೆ ಕರೆದುಕೊಂಡು ಹೋಗುವಾಗ ಶಶಿ ಅವಳ ಕೈಹಿಡಿದು, ನೀನು ಬಲವಾದವಳು, ನಿನ್ನ ಮಗು ಕೂಡ ಬಲವಾಗಿ ಬರ್ತಾನೆ ಎಂದು ಕಿವಿಯಲ್ಲಿ ಹೇಳಿದನು. ನೋವು ನಿಧಾನವಾಗಿ ಗಟ್ಟಿಯಾಗತೊಡಗಿತು. ಆದರೆ ಅವಳ ಹೃದಯದಲ್ಲಿ ಕೇವಲ ಒಂದು ಚಿತ್ತಾರ, ತನ್ನ ಮಗುವಿನ ಮೊದಲ ನಗು.
ಮೊದಲ ಕಂಟ್ರಾಕ್ಷನ್ ಬಂದಾಗ ಅವಳು ಬೆನ್ನು ಬಾಗಿಸಿಕೊಂಡಳು. ಅಮ್ಮಾ ಎಂದು ಹತ್ತಿರ ನಿಂತಿದ್ದ ತಾಯಿಯನ್ನು ಕರೆದಳು. ತಾಯಿ ಅವಳ ತಲೆಯನ್ನು ತಬ್ಬಿಕೊಂಡು, ಮಗಳೇ, ಉಸಿರು ಆಳವಾಗಿ ಎಳೆ, ದೇವರ ಹೆಸರು ಜಪಿಸು ಎಂದು ಧೈರ್ಯ ತುಂಬಿದರು. ಪ್ರತಿ ನೋವಿನ ಅಲೆ ಬಂದಾಗ ಅವಳಿಗೆ ಹೊಟ್ಟೆಯೊಳಗೆ ಬಿಸಿಯಾದ ಕಲ್ಲು ಉರುಳುತ್ತಿರುವಂತೆ ಅನ್ನಿಸಿತು. ಬೆವರು, ಕಣ್ಣೀರು, ಉಸಿರಾಟದ ಹೊರೆ. ಆದರೆ ಮನಸ್ಸಿನಲ್ಲಿ ಕೇವಲ ಒಂದು ಧ್ವನಿಗಾಗಿ ಕಾಯುತ್ತಿತ್ತು, ಮಗುವಿನ ಮೊದಲ ಕಿರುಚು. ಸಂಜೆ ಐದು ಗಂಟೆಗೆ ಹೆರಿಗೆ ಕೊಠಡಿಯಲ್ಲಿ ಆ ಧ್ವನಿ ಮೊಳಗಿತು. ಒಂದು ಚಿಕ್ಕ, ಶುದ್ಧ ಕಿರುಚು. ನರ್ಸ್ ಮಗುವನ್ನು ಎತ್ತಿ ತೋರಿಸಿದಾಗ ಮಂಜುಳಾಳ ಕಣ್ಣೀರು ಹರಿಯಿತು. ನನ್ನ ಮಗು. ಅವಳು ತುಟಿಗಳಲ್ಲಿ ನಗು ಮೂಡಿಸಿದರೂ, ಆದರೆ ಅವಳ ದೇಹ ತುಂಬಾ ದಣಿದು ಹೋಗಿತ್ತು. ಉಸಿರಾಟ ಗಟ್ಟಿಯಾಗಿತ್ತು. ವೈದ್ಯರು ಒಮ್ಮೊಮ್ಮೆ ಪರಸ್ಪರ ಕಣ್ಣು ಹಾಕಿದರು. ಬಿಪಿ ಡ್ರಾಪ್ ಆಗ್ತಿದೆ, ತಕ್ಷಣ ವ್ಯವಸ್ಥೆ ಮಾಡಿ. ಮಂಜುಳಾಳ ಕಣ್ಣು ಮಸುಕಾಗತೊಡಗಿತು. ಅವಳು ಶಶಿಗೆ ನೋಡುತ್ತಾ ಮೃದುವಾಗಿ ಹೇಳಿದಳು, ಅವನನ್ನು ನೋಡಿಕೊಳ್ಳಿ. ಅವಳ ಧ್ವನಿ ನಡುಗುತ್ತಿತ್ತು. ಆಸ್ಪತ್ರೆಯ ಕೋಣೆಯಲ್ಲಿ ಯಂತ್ರಗಳ ಸದ್ದು ಹೆಚ್ಚಿತು. ನರ್ಸ್ಗಳು ಓಡಾಡಿದರು. ಆದರೆ ಅವಳ ಉಸಿರು ನಿಧಾನವಾಗುತ್ತಲೇ ಹೋಯಿತು. ಹೃದಯ ಯಂತ್ರದ ಸದ್ದೊಂದು ಟೀ ಎಂದು ಉದ್ದವಾಗಿ ನಿಂತಿತು. ನರ್ಸ್ ನಿಧಾನವಾಗಿ ತಲೆ ಮಾಡಿಸಿದರು. ಶಶಿ ಮಗು ಕೈಯಲ್ಲಿ ಹಿಡಿದು ನಿಂತಿದ್ದ. ಕಣ್ಣೀರು ಜಲಧಾರೆಯಂತೆ ಹರಿಯುತ್ತಿತ್ತು. ಮಗು ತಾಯಿಯ ಬಿಸಿಯ ತೋಳನ್ನು ಎಂದಿಗೂ ಅರಿಯಲಿಲ್ಲ. ಮನೆಗೆ ಹಿಂತಿರುಗಿದಾಗ ತೊಟ್ಟಿಲಲ್ಲಿ ಮಗು ಮಲಗಿತ್ತು. ಪಕ್ಕದಲ್ಲಿ ಮಂಜುಳಾಳ ಫೋಟೋ ಹೂಗಳಿಂದ ಸಿಂಗರಿಸಲ್ಪಟ್ಟಿತ್ತು. ಮನೆಯೊಳಗೆ ಮೌನ, ಹೊರಗೆ ಮಳೆಯ ಸದ್ದು. ಆದರೆ ಆ ಮಳೆಯೂ ತಾಯಿಯ ಲಾಲಿಯಿಲ್ಲದೆ ಶೂನ್ಯವಾಗಿತ್ತು. ಶಶಿ ಮಗುವಿನತ್ತ ನೋಡುತ್ತಾ ಹೇಳಿದರು, ನಿನ್ನ ತಾಯಿ ನಿನಗಾಗಿ ತನ್ನ ಪ್ರಾಣ ಕೊಟ್ಟಳು. ಅವಳ ಪ್ರೀತಿ ನಿನ್ನೊಳಗೆ ಸದಾ ಜೀವಂತ. ತಾಯಿ ಮುದ್ದಾದ ಮಗುವನ್ನು ತಬ್ಬಿಕೊಂಡು, ನಾವು ಎಲ್ಲರೂ ಅವಳ ಪ್ರೀತಿಯನ್ನು ನಿನಗೆ ತಲುಪಿಸುತ್ತೇವೆ ಎಂದರು. ಕಾಲ ಕಳೆದರೂ ರಾತ್ರಿ ಗಾಳಿಯಲ್ಲಿ ಮಗು ಕೆಲವೊಮ್ಮೆ ಅಸ್ಪಷ್ಟವಾದ ತಾಯಿಯ ಲಾಲಿಯನ್ನು ಕೇಳಿದಂತೆ ನಗುತ್ತಿತ್ತು. ಅದು ಮಂಜುಳಾಳ ಪ್ರೀತಿ, ಕಾಣದಿದ್ದರೂ ಜೀವಂತವಾಗಿದ್ದ ಪ್ರೀತಿ. ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಸ್ನೇಹಿತರೆ. ಹಾಗೆಯೇ ಇಂತಹ ಕಥೆಗಳನ್ನು ಹೆಚ್ಚು ವೀಕ್ಷಿಸಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.